ನಮಸ್ಕಾರ, ನಾನು ರಾಜ್ಕುಮಾರ್ ಆಸಂಗಿ ಅಂತಂದು DGM BSNL. ಇವಾಗ ದೀಪಾವಳಿ ಪ್ರಯುಕ್ತ ನಮ್ಮ BSNL ಇಂದ ಸುಮಾರು ಕೊಡುಗೆಗಳನ್ನ ಕೊಡ್ತಾ ಇದ್ದಾರೆ. ಒಂದನೇದು ಕೊಡುಗೆ BSNL ಅಲ್ಲಿ ₹1ಗೆ ಒಂದು ಸಿಮ್. ಇದ್ರದ್ರಿಂದ ಇದ್ರದ್ದು ವ್ಯಾಲಿಡಿಟಿ 30 ಡೇಸ್ ಇರ್ತೈತಿ. ಆಮೇಲೆ ಡೈಲಿ 2 GB data ಇರ್ತೈತಿ. ಆಮೇಲೆ 100 SMS ಇರ್ತವೆ. ಎರಡನೇ ಆಫರ್ ಏನಂದ್ರೆ, ಈಗ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ ಯಾರು BSNL ಇದ್ದಾರಲ್ಲ, ಅವರು ₹100ಕ್ಕಿಂತ ಮೇಲೆ ರೀಚಾರ್ಜ್ ಮಾಡಿಕೊಂಡ್ರೆ, ಇದು 18, 19, 20 3 ದಿವಸದ ಮತ್ತೆ ಮಾತ್ರ ಇರ್ತೈತಿ ಇದು ಕೊಡುಗೆ. ಇದರಲ್ಲಿ ರೀಚಾರ್ಜ್ ಮಾಡಿದಾಗ ಆಲ್ ಇಂಡಿಯಾದಲ್ಲಿ ಲಕ್ಕಿ ಕೂಪನ್ ಡ್ರಾ ಅಂತ ಮಾಡ್ತಾರೆ, ಲಕ್ಕಿ ಡ್ರಾ ಮಾಡ್ತಾರೆ. Actually daily 10 members, so 3 ಡೇಸಿಗೆ 30 ಮೆಂಬರ್ಸಿಗೆ ಅವರು ಡ್ರಾ ಮಾಡ್ತಾರೆ. ಯಾರು ವಿನ್ನರ್ ಇರ್ತಾರಲ್ಲ, ಅವ್ರಿಗೆ 10 ಗ್ರಾಮು ಬೆಳ್ಳಿ ನಾಣ್ಯವನ್ನು ಕೊಡ್ತಾರೆ. ಮೂರನೇದು ಆಫರ್ ಏನಂದ್ರೆ, ಸೀನಿಯರ್ ಸಿಟಿಜನ್ಸ್ಗೆ ₹1812 ರೀಚಾರ್ಜ್ ಮಾಡೋದ್ರಿಂದ ಅವರಿಗೆ 365 ದಿನ ವ್ಯಾಲಿಡಿಟಿ ಇರುತ್ತದೆ. ಡೈಲಿ 2 GB data ಇರ್ತೈತಿ, ಅನ್ಲಿಮಿಟೆಡ್ ಕಾಲ್ಸ್ ಇರ್ತೈತಿ. ಆಮೇಲೆ BITV ಅಂತಂದು ಆ್ಯಪ್ ಕೂಡ ಅವ್ರು ಡೌನ್ಲೋಡ್ ಮಾಡಿ, ಟಿವಿ ಕೂಡ ಡೌನ್ಲೋಡ್ ಮಾಡಿಕೊಂಡು ಟಿವಿ ನೋಡ್ಬೋದು. ನಾಲ್ಕನೇ ಆಫರ್ ಕಾರ್ಪೊರೇಟ್ ಕಸ್ಟಮರ್ಸಿಗೆ. ಕಾರ್ಪೊರೇಟ್ ಕಸ್ಟಮರ್ಸಿಗೆ 10 ಫ್ರೀ ಪೋಸ್ಟ್ಪೇಡ್ ಸಿಮ್ಮನ್ನು ತಗೊಂಡು, ಆಮೇಲೆ ಒಂದು FTTH connection ತಗೊಂಡ್ರಂದ್ರೆ ಅವ್ರಿಗೆ ಫಸ್ಟ್ ಮಂತಲ್ಲಿ 10% ರಿಯಾಯಿತಿ ಇರ್ತೈತಿ. ಒಂದು ಮಂತದ್ದು ಏನು ಮಂತ್ಲಿ ಚಾರ್ಜಸ್ ಇರ್ತೈತಲ್ಲ, ಪೋಸ್ಟ್ಪೇಡಲ್ಲೇ ಆಗ್ಬೋದು ಅಥವಾ FTTH ಅಲ್ಲೇ ಆಗ್ಬೋದು, ಅವ್ರಿಗೆ 10% ರಿಯಾಯಿತಿನ ಕೊಡ್ತಾ ಇದ್ದಾರೆ. ಸೊ ಈ ಆಫರನ್ನು ನಮ್ಮ BSNL ಇಂದ ದೀಪಾವಳಿ ಕೊಡುಗೆಯಾಗಿ ಎಲ್ಲ ಕಸ್ಟಮರ್ಸ್ಗೂ ಕೊಡ್ತಾ ಇದ್ದಾರೆ. ಎಲ್ಲ ಕಸ್ಟಮರ್ಸ್ ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ಎಲ್ಲ ಗ್ರಾಹಕರು BSNL ತಗೋಬೇಕು ಅಂತ ವಿನಂತಿಸ್ಕೊಂತೀನಿ. ನಮಸ್ಕಾರ.
ನಮ್ಮ ಹೆಸರು?
ನನ್ನ ಹೆಸರು ರಾಜ್ಕುಮಾರ್ ಆಸಂಗಿ ಅಂತಂದು, ಡೆಪ್ಯೂಟಿ ಜನರಲ್ ಮ್ಯಾನೇಜರ್, BSNL Hubli. ಈಗ ಲ್ಯಾಂಡ್ ಫೋನ್ ಅಂದ್ರೆ ಈ ಕಾಪರ್, ಮೊದಲು ಕಾಪರ್ ಇತ್ತು. ಈಗ ಅದನ್ನ ಫೈಬರ್ ಆಗಿ ಕನ್ವರ್ಟ್ ಮಾಡ್ತಾ ಇದ್ದೀವಿ. ಫೈಬರ್ ಟು the home ಅಂದ್ರೆ FTTH connection ಅಂತ ಹೇಳ್ತೀವಿ. ಈ ಕನೆಕ್ಷನ್ ಅಲ್ಲಿ ಫೆಸ್ಟಿವಲ್ ಆಫರ್ ಅಂತಂದು ಎರಡು ಪ್ಲ್ಯಾನ್ಗಳಿದ್ದಾವು. ಒಂದು 449, ಇನ್ನೊಂದು 499. ಈ ಆಫರ್ ಏನಂದ್ರೆ, 499 ಪ್ಲ್ಯಾನಲ್ಲಿ ₹100 ಡಿಸ್ಕೌಂಟ್ ಇರ್ತೈತೆ 3 ಮಂತ್ಸ್ವರೆಗೂ. ಆಮೇಲೆ ಫಸ್ಟ್ ಮಂತ್ ಕನೆಕ್ಷನ್ ತೊಗೊಂಡಿದ್ದ ಫಸ್ಟ್ ಮಂತ್ ಏನು ಇರ್ತೈತಲ್ಲ, ಆ ಮಂತಲ್ಲಿ ಯೂಸೇಜ್ ಚಾರ್ಜ್ ಇರಂಗಿಲ್ಲ, ಫ್ರೀ ಇರ್ತೈತಿ. ಸಿಮಿಲರ್ಲಿ ಇನ್ನೊಂದು Freedom plan, silver jubilee plan ಅಂತಂದು ಮಾಡಿದ್ದೀವಿ. ಈ ಸಿಲ್ವರ್ ಜುಬ್ಲಿ ಪ್ಲ್ಯಾನಲ್ಲಿ ₹625 ಇರ್ತೈತಿ ಮಂತ್ಲಿ. ಇದರಲ್ಲಿ ನಮ್ದು ಟಿವಿ ಚಾನಲ್ಸ್ ಇರ್ತಾವೆ, IFTV ಅಂತ ಹೇಳ್ತೀವಿ, ಟಿವಿ ಚಾನಲ್ಸ್ ಇರ್ತಾವೆ. ಅದರಲ್ಲಿ 121 Hindi HD channels ಇರ್ತಾವೆ, 12 ಕನ್ನಡ ಚಾನಲ್ಸ್ ಇರ್ತಾವೆ, 475 all language free to air ಏನು ಚಾನಲ್ಸ್ ಇರ್ತಾವಲ್ಲ ಅದು ಇರ್ತಾವೆ. ಅದ ಪ್ರಕಾರ OTT services ಇದ್ದಾವೆ. ಆ services and unlimited calls, data browsing unlimited ಇರ್ತೈತಿ. ಸೊ ಇದು high speed, more than 60 Mbps speed ಇರ್ತೈತಿ. ಸೊ ಇದನ್ನ ಕಸ್ಟಮರ್ ಸದುಪಯೋಗ ಪಡಿಸ್ಕೋಬೇಕು.
ಎಷ್ಟು ದಿನ ಇರ್ತದೆ ಸರ್ ಆಫರ್?
ಇದು 449, 499 ಏನೈತಲ್ಲ, ಇದು offer up to December 31 ವರೆಗೂ ಇರ್ತೈತೆ. ಸಿಲ್ವರ್ ಜುಬ್ಲಿ ಪ್ಲಾನ್ ಏನಿದೆಯಲ್ಲ, ಅದು ಈ ಮಂತ್ ಮಾತ್ರ, ಅಕ್ಟೋಬರ್ ಈ ಮಂತಲ್ಲೇ. ನಮ್ದು BSNL formation ಆಗಿ 25 ಇಯರ್ಸ್ ಆಯ್ತು. ಸೊ ಸಿಲ್ವರ್ ಜುಬ್ಲಿ ಮಂತ್ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇದನ್ನ ಪ್ರಮೋಷನಲ್ ಅಂತ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ 90 ಡೇಸ್ ಇರ್ತೈತಿ. ಬಟ್ ಈ ಮಂತ್ ಒಳಗ ನಾವು ಅದನ್ನ ಹೆಚ್ಚಿಗೆ ಸೇಲ್ ಮಾಡಕ ಎಲ್ಲ ಗ್ರಾಹಕರಿಗೆ ರಿಕ್ವೆಸ್ಟ್ ಮಾಡ್ಕೊಂತೀವಿ.
ಇಂತಿಷ್ಟು ದಿನ ಅಂತ ಡೇಟು?
90 ಡೇಸ್ ಅಂತ ಇರ್ತದೆ. ಯಾವ್ದೋ ಪ್ರಮೋಷನಲ್ ಪ್ಲಾನ್ ಕೊಟ್ರು ಈ 625 ಪ್ಲಾನ್ ಏನೈತಲ್ಲ, ಇದು ಕೂಡ ಅಕ್ಟೋಬರ್ 1 ಇಂದ 90 ಡೇಸ್ ಅಂದ್ರೆ 30th of ಡಿಸೆಂಬರ್ವರೆಗೂ ಇರ್ತೈತೆ.